ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಈ ವ್ಲಾಗಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತೆರಡರ ನಮ್ಮನೆ Varamahalakshmi ಹಬ್ಬ ಹೇಗಾಯಿತು, ಹೇಗೆ ಮಾಡಿದ್ದೆ ಅನ್ನೋದ್ರದ್ದು ಹೈಲೈಟ್ಸ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಈ ವರ್ಷ Varamahalakshmi ಹಬ್ಬ ಮಾಡೋರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ರಂಗೋಲಿ ಬಿಡಿಸಿದ್ದು ಗೇಟಿಂದ ಆಚೆ ಆಗಿತ್ತು. ಗೇಟಿಂದ ನೆಕ್ಸ್ಟ್ ಬಂದರೆ ಮೇನ್ ಡೋರ್ ಇದೆ. ಮೇನ್ ಡೋರ್ ಹತ್ರ ಈ ಥರ ಒಂದು ಬೌಲಲ್ಲಿ ಫ್ಲವರ್ನ ಹಾಕಿ ಇಟ್ಟಿದ್ದೀನಿ. ಈ ಥರ ಇಟ್ಟರೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ, ಡೆಕೋರೇಷನ್ಗೂ ಆಗುತ್ತೆ. ಹಾಗೆಯೇ ಮೇನ್ ಡೋರಲ್ಲಿ ಈ ಥರ ಫ್ಲವರ್ ಇದ್ದರೆ ಒಂಥರ ಪಾಸಿಟಿವ್ ವೈಬ್ ಶುರುವಾಗುತ್ತೆ ಅಂತಂದ್ಬಿಟ್ಟು ನಾನು ಈ ಥರ ಮಾಡಿದ್ದೀನಿ. ಅದಾದಮೇಲೆ ಹಾಗೆಯೇ ಎಂಟ್ರೆನ್ಸ್ ಅಂದರೆ ಒಳಗೆ ಬಂತಂದರೆ ದೇವ್ರ ಮನೆ ಬಾಗಿಲಿಗೂ ಅಷ್ಟೇ ಲೆಫ್ಟ್ ಮತ್ತು ರೈಟ್ ಸೈಡ್ಗೆ ಈ ಥರದ್ದೆರಡು ಫ್ಲವರ್ ಬೌಲ್ನ ಇಟ್ಟಿದ್ದೀನಿ. ಏನು ಆಚೆ ಇಟ್ಟಿದ್ದೆ ಅದೇ ಥರ ಸೇಮ್ ಫ್ಲವರ್ ಬೌಲ್. ಎರಡು ಫ್ಲವರ್ ಬೌಲ್ಗಳ ಮಧ್ಯೆ ಮ್ಯಾಟ್ ಏನಕ್ಕಪ್ಪ ಹಾಕಿದ್ದೀನಿ ಅಂತಂದರೆ, ದೇವ್ರ ಮನೆ ಒಳಗಡೆ ತಟ್ಟೆ ಎಲ್ಲ ತುಂಬಿ ಸ್ಪೇಸ್ ಇಲ್ಲದೆ ಇರೋದ್ರಿಂದ ಆಚೆ ಕೂತ್ಕೊಂಡು ಪೂಜೆ ಮಾಡೋದಕ್ಕೋಸ್ಕರ ಅಂತಂದ್ಬಿಟ್ಟು ಆ ಮ್ಯಾಟ್ನ ಹಾಕಿದ್ದೀನಿ. ಅದಾದಮೇಲೆ ನಾನಿಲ್ಲಿ ತಟ್ಟೆಗಳನ್ನ ತುಂಬಿರೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನಾನಲ್ಲಿ ಎಷ್ಟು ತಟ್ಟೆಗಳನ್ನ ತುಂಬಿದ್ದೀನಿ ಅನ್ನೋದನ್ನು ಕೂಡ ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ತಿಂಡಿಗಳ ತಟ್ಟೆಗಳನ್ನ ನಾನು ಹಿಂದೆ ಜೋಡಿಸಿದ್ದೀನಿ. ಅದಾದಮೇಲೆ ನಾನು ಅಮೌಂಟ್ ಇಟ್ಟಿರುವಂತಹ ತಟ್ಟೆಯನ್ನು ಇಟ್ಟಿದ್ದೀನಿ. ಅಮೌಂಟಿನ ಜೊತೆಗೆ ಮಧ್ಯದಲ್ಲಿ ಒಂದು ಪುಟ್ಟ ಬೆಳ್ಳಿಯ ಚೊಂಬನ್ನು ಇಟ್ಬಿಟ್ಟು ಬೆಳ್ಳಿ ಚೊಂಬಿನ ತುಂಬ ನಾನು ಕಾಯಿನ್ಗಳನ್ನ ಹಾಕಿದ್ದೀನಿ. ಅಂದರೆ ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ ಈ ಥರ ಕಾಯಿನ್ ಇರ್ಬೋದು. ಆ ಥರ ಕಾಯಿನೆಲ್ಲ ತುಂಬಿಟ್ಟು ಮಧ್ಯದಲ್ಲಿ ಅದನ್ನು ಇಟ್ಟಿದ್ದೀನಿ. ಅದಾದಮೇಲೆ ನಾನು ಹಣ್ಣುಗಳನ್ನ ಇಟ್ಟಿದ್ದೀನಿ. ಒಂದು ತಟ್ಟೆ ತುಂಬ ಹಣ್ಣುಗಳನ್ನ ಇಟ್ಟಿದ್ದೀನಿ. ಅಂದರೆ ಐದು ಥರ ಒಂಬತ್ತು ಥರ ಹಣ್ಣುಗಳನ್ನ ತುಂಬ್ತಾರಲ್ಲ, ಆ ಥರ ತಟ್ಟೆನ ಇಟ್ಟಿದ್ದೀನಿ. ಅದಾದಮೇಲೆ ಪಕ್ಕದಲ್ಲಿ ಆ್ಯಪಲ್ನ ಇಟ್ಟಿದ್ದೀನಿ. ಆ್ಯಪಲ್ನ ವೀಳ್ಯದೆಲೆ ಜೊತೆಗೆ ಇಟ್ಟಿದ್ದೀನಿ. ಅದನ್ನು ಬಂದವ್ರಿಗೆ ಕುಂಕುಮ ಕೊಡೋಕ್ಕೆ ಅಂತ ಇಟ್ಟಿರೋದು. ಹಾಗೆಯೇ ನಾನಿಲ್ಲಿ ತೋರಿಸ್ತಾ ಇರೋದು ತೆಂಗಿನಕಾಯಿ ಅಷ್ಟೇ ನಿಮಗೆ ಕಾಣಿಸ್ತಾ ಇರ್ಬೋದು. ಅದು ಮಡ್ಲಕ್ಕಿ ತೆಗೆದಿರೋದು. ಲಕ್ಷ್ಮಿ ಕೂರಿಸ್ಬೇಕಾದ್ರೆ ಯಾವತ್ತಿಗೂ ಮಡ್ಲಕ್ಕಿ ತೆಗಿಬೇಕು. ಹಾಗಾಗಿ ನಾನು ಅದನ್ನು ಸಪ್ರೇಟ್ ಒಂದು ತಟ್ಟೆಯಲ್ಲಿ ಮಡ್ಲಕ್ಕಿ ತೆಗೆದು ಇಟ್ಟಿದ್ದೀನಿ. ಅದಾದಮೇಲೆ ಮುಂದೆ ಲಕ್ಷ್ಮಿಗೆ ಆರತಿ ತಟ್ಟೆಯನ್ನು ಇಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ ಆರತಿ ತಟ್ಟೆ ಇಟ್ಟಿರೋದು. ಹಾಗೆಯೇ ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ, ದೇವ್ರ ಪೂಜಾ ಸಾಮಗ್ರಿಗಳನ್ನೇ ಒಂದು ತಟ್ಟೆಯಲ್ಲಿ ಇಟ್ಟಿದ್ದೀನಿ, ಕಂಕಣನೇ ಒಂದು ತಟ್ಟೆಯಲ್ಲಿ ಇಟ್ಟಿದ್ದೀನಿ. ಬಂದವರಿಗೆ ಕೊಡೋಕ್ಕೆ ಹಸಿರು ಬಳೆ ಹಾಗೆ ಕೆಂಪು ಬಳೆ, ಕುಂಕುಮ ಜೊತೆಗೆ ಹೂವು ಅದನ್ನು ಸಪ್ರೇಟ್ ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಇದಾದಮೇಲೆ ನಾನಿಲ್ಲಿ Varamahalakshmiಗೆ ಅಲಂಕಾರ ಮಾಡೋದನ್ನು ಸಹಿತ ತೋರಿಸ್ತಾ ಇದ್ದೀನಿ. ನಾನು ಒಂದು ಐದು ಥರದ ಹೂವನ್ನಾದ್ರೂ ಬಳಸೇ ಬಳಸ್ತೀನಿ. ಐದು ಥರದ ಹೂವು, ಒಂಬತ್ತು ಥರದ ಹೂವು ಆ ಥರ ಬಳಸ್ಬೋದು. ಜೊತೆಗೆ ನಾನು ಬಾಳೆಕಂಬ ಮತ್ತು ಮಾವಿನ ತೋರಣವನ್ನು ನಾನು ದೇವ್ರ ಮನೆಗೂ ಸಹಿತ ಇಡ್ತೀನಿ. ತುಳಸಿ ಸಹಿತ ಹಾಕ್ತೀನಿ. ತುಳಸಿನೂ ನೀವು ಒಂದು ತರಹದ ಹೂವು ಅಂತ ಕನ್ಸಿಡ್ರ್ ಮಾಡ್ಕೋಬೋದು. ಜೊತೆಗೆ ನಾನು ಐದು ದೀಪಗಳನ್ನ ಹತ್ತಿಸ್ತೀನಿ. ಯಾವಾಗಲೂ ದೊಡ್ಡ ಎರಡು ಕಂಚಿನ ದೀಪಾಲೆ ಕಂಬ ಇದೆ ನಮ್ಮ ಮನೇಲಿ, ಅದ್ರ ಜೊತೆಗೆ ಮೂರು ಬೆಳ್ಳಿ, ಒಂದು ಕಾಮಾಕ್ಷಿ ದೀಪ, ಎರಡು ಬೆಳ್ಳಿ ದೀಪವನ್ನು ಹತ್ತಿಸ್ತೀನಿ. ಇಬ್ಬರು ಒಂಬತ್ತು ದೀಪಗಳನ್ನು ಕೂಡ ಹತ್ತಿಸ್ತಾರೆ. ಐದು ಹತ್ತಿಸ್ಬೋದು, ಒಂಬತ್ತು ಹತ್ತಿಸ್ಬೋದು, ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು.
ಹಾಗೆಯೇ ಬಂದ ಮುತ್ತೈದೆಯರಿಗೆ ಕಂಕಣ ಕಟ್ಟೋದಕ್ಕೆ ಅಂತ ನಾನು ಸೇವಂತಿಗೆ ಹೂವನ್ನು ಬಳಸಿ ಕಂಕಣವನ್ನು ಮಾಡ್ಕೋತೀನಿ. ಅದನ್ನು ಕೂಡ ಒಂಬತ್ತು ಹನ್ನೆರಡು ಹೀಗೆ ಮಾಡ್ಕೊಂಡಿರ್ತೀನಿ. ಅದಕ್ಕಿಂತ ಹೆಚ್ಚು ಬಂದವ್ರಿಗೆ ನಾನೇನು ಕಟ್ಟಕ್ಕೆ ಹೋಗೋದಿಲ್ಲ. ಹಾಗೆಯೇ ಹಬ್ಬಕ್ಕೆ ಅಂತ ಬಂದವ್ರಿಗೆ ಕುಂಕುಮ ಜೊತೆಗೆ ನಾನು ಮನೆಯಲ್ಲೇ ಮಾಡಿರುವಂತಹ ಸ್ವೀಟು ಜೊತೆಗೆ ಕಡಲೆ ಪುಡಿಯನ್ನು ಮಾಡಿಟ್ಕೊಂಡಿರ್ತೀನಿ. ಅದೆರಡನ್ನೂ ನಾನು ಯಾವಾಗ್ಲೂ ಮನೆಯಲ್ಲೇ ಮಾಡಿ ಪ್ಯಾಕೆಟ್ ಮಾಡಿ ಬಂದವ್ರಿಗೆ ಕುಂಕುಮ ಜೊತೆ ಕೊಡ್ತೀನಿ. ಇದು ಮೊದಲನೇ ಸಲ Varamahalakshmi ಮಾಡೋರಿಗೆ ಈ ವ್ಲಾಗ್ ತುಂಬ ಹೆಲ್ಪ್ಫುಲ್ ಆಯಿತು ಅನ್ಕೋತೀನಿ. ಹೆಲ್ಪ್ಫುಲ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. See you in my next vlog. Bye.